ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಪಂಚಕೋಶಗಳು ಅಂತ ಹೇಳಿ ನೀವೆಲ್ಲ ಶಬ್ದ ಕೇಳಿರ್ತೀರಿ. ಅಂದರೆ ಅದ್ಭುತವಾದಂತಹ ಸಂಯೋಜನೆ ಅದು. ಈಗ ಮಾತಾಜಿಯವರು ಶಂಕರಾಚಾರ್ಯರ ಚಿದಾನಂದ ರೂಪ ಶಿವೋಂ ಶಿವೋಂ ಅಷ್ಟಕ ಒಂದು, ಅದಕ್ಕೆ ಒಂದೇನೋ ಹೆಸರಿದೆ. ಎಂತ ಅಷ್ಟಕ ಅಂತಾರಮ್ಮ ಅದಕ್ಕೆ? ಇಲ್ವಾ? ಆತ್ಮಾಷ್ಟಕ ಅಂತಾನೆ ಏನೋ ಹೇಳ್ತಾರೆ ಅದಕ್ಕೆ. ಅಂದ್ರೆ ಒಂದು ಕಡೆ ಆತ್ಮ ಅನ್ನುವಂಥದ್ದು ವಿಕಾಸ ಆಗ್ತಾ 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 ಬರೋದು ಸೃಷ್ಟಿಯ ಒಂದು ಕ್ರಮ. ಅಂದ್ರೆ ತಾಯಿಯ ಗರ್ಭದಲ್ಲಿ ಕೇವಲ ಎರಡು ಅಣುಗಳನ್ನ ಬಳಸ್ಕೊಂಡು ಆತ್ಮದ ಶಕ್ತಿಯಿಂದನೇ, ಆತ್ಮದ ಶಕ್ತಿ ಇಲ್ಲದೆ ಹೋದ್ರೆ ಅದು ಬೆಳವಣಿಗೆನೇ ಆಗಲ್ಲ. ಆತ್ಮದ ಶಕ್ತಿಯಿಂದ ಬೆಳೆದು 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 ದೇಹ ನಿರ್ಮಾಣ ಆಗತ್ತೆ. ಈ ಆತ್ಮಕ್ಕೂ ದೇಹಕ್ಕೂ ಇರ್ತಕ್ಕಂಥ ಸಂಬಂಧ ಇದೇನೆ. ಆತ್ಮ ಬಿಟ್ಟು ದೇಹ ಇರೋದಿಲ್ಲ, ದೇಹ ಬಿಟ್ಟು ಆತ್ಮನೂ ಇರಕ್ ಸಾಧ್ಯ ಇಲ್ಲ. ಆತ್ಮವಿಲ್ಲದ ದೇಹ ಶವ, ದೇಹವಿಲ್ಲದ ಆತ್ಮ ಏನು ಅಲ್ಲ, ಶೂನ್ಯ ಅಲ್ಲ. ಈಗ ಎಲ್ಲ ಕಡೆ ಆತ್ಮ ಪರಮಾತ್ಮನ ಅಂಶ ಇದೆ. ಒಂದು ಪ್ರಭುದೇವರು ಒಂದು ವಚನ ಬಹಳ ಪ್ರಸಿದ್ಧವಾದ ಗೊತ್ತಿದೆ ನಿಮ್ಗೆ, ಸಾರೆ ಚೆಲ್ಲಾದ ಮುಕುತಿ ಗುರು ತೋರಿಸಿದಲ್ಲದೆ ಕಾಣಿಸದಣ್ಣ, ಹಾದಿ ಹಾದಿಗೆ ಬಿದ್ದಿ ಹೋದು ಅಂತ ಹೇಳ್ತಾರೆ. ಹಿಂದೆ ನೋಡಲು ಬಂದಿ ಹೋದು, ಮುಂದೆ ನೋಡಲು ನಿಂದಿ ಹೋದು, ಸಂದು ಸಂದಿಗೆ ಜಡಿದಿ ಹೋದು, ಆನಂದ ಗುಹೇಶ್ವರ ಲಿಂಗವಿದಣ್ಣ. ಅಂದ್ರೆ ಎಲ್ಲಾ ಕಡೆ ಆತ್ಮ ಇದ್ರೂ ಕೂಡ, ಪರಮಾತ್ಮನ ಅಂಶ ಇದ್ರೂ ಕೂಡ, ದೇಹಗತ ಆತ್ಮ, ದೇಹ ಮಾತ್ರ ಅದನ್ನ ಅರ್ಥ ಮಾಡ್ಕೊಳ್ಬೋದು, ಆತ್ಮ ಸುಖವನ್ನು ಅನುಭವಿಸಬಲ್ಲದು. ಇಲ್ಲದೆ ಹೋದ್ರೆ ಇಲ್ಲ. ಶಂಕರಾಚಾರ್ಯರು ಇದು ನಾನಲ್ಲ, ಬುದ್ಧಿ ನಾನಲ್ಲ, ಚಿತ್ತ ನಾನಲ್ಲ, ಅಹಂಕಾರ ನಾನಲ್ಲ ಎಲ್ಲ ಹೇಳಿದ್ರು ಕೂಡ ಕೊನೆಗೆ ಆ ಹೇಳಬೇಕಾದಂಥ ಬಾಯಿ, ಬರಿಬೇಕಾದಂಥ ಕೈ, ಅದನ್ನೇನು ಬರೆದಿದಾರಲ್ಲ ಅದು ಕೈಯಿಂದ ಬರಿಬೇಕಲ್ಲ, ಅದನ್ನು ಓಲೆಗರಿ ಮೇಲೆ ಅವತ್ತು ಕೊರಿಬೇಕು, ಅಥವಾ ಬಾಯಲ್ಲಿ ಅದನ್ನು ಹಾಡಿರ್ಬೇಕು ಅವರು. ಆ ಹಾಡೋದಕ್ಕೆ ಬಾಯಿ ಬೇಕು, ಬರೆಯೋದಕ್ಕೆ ಕೈ ಬೇಕು, ಮತ್ತು ಅದಕ್ಕೆ ದೇಹ ಬಳಕೆ ಆಗ್ಬೇಕು. ದೇಹ ಇದ್ರೆ ಮಾತ್ರ ಆತ್ಮದ ಅರಿವು ಬರುತ್ತೆ. ಅದಕ್ಕೆ ಉಪನಿಷತ್ತು ಋಷಿಗಳು ಈ ಒಂದು ಕೋಶಗಳ ಪದ್ಧತಿಯನ್ನು ಹೇಳಿದ್ದಾರೆ. ಬಹಳ ಅದ್ಭುತವಾದ ಪದ್ಧತಿ ಅದು. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತ ಪಂಚಕೋಶಗಳನ್ನ ವಿಭಾಗ ಮಾಡ್ತಾರೆ. ಅನ್ನಮಯ ಕೋಶ ಅಂದ್ರೆ ಶರೀರ, ಅಥವಾ ಸೃಷ್ಟಿಯಲ್ಲಿ ಅನ್ನಮಯ ಕೋಶ ಅಂದ್ರೆ ಸಸ್ಯಗಳು. ಸಸ್ಯಗಳೇನಿದಾವಲ್ಲ ಅವೆಲ್ಲ ಅನ್ನಮಯ ಕೋಶ. ಪ್ರಾಣಮಯ ಕೋಶ ಅಂತಂದ್ರೆ ಪ್ರಾಣಿಗಳು, ಪಕ್ಷಿಗಳು, ಅವಕ್ಕೆ ಪ್ರಾಣಶಕ್ತಿ ಬಹಳ ಚೆನ್ನಾಗಿರುತ್ತೆ. ಕೋತಿ ನೋಡಿ, ಎಲ್ಲಿ ಬೇಕಾದ್ರೂ ಹತ್ತುತ್ತೆ, ಎಲ್ಲಿಂದ ಬೇಕಾದ್ರೂ ಜಿಗಿಯುತ್ತೆ, ರೆಕ್ಕೆ ಇಲ್ಲದೆ ಎಷ್ಟು ದೂರ ಬೇಕಾದ್ರೂ ಹಾರುತ್ತೆ. ಮರದಿಂದ ಮರಕ್ಕೆ ತಾನು ಗುರಿ ಏನಿಟ್ಟಿರುತ್ತಲ್ಲ ಕರೆಕ್ಟಾಗಿ ಸರಿಯಾಗಿ ಹಾರ್ಬಿಡುತ್ತೆ. ಅದು ಪ್ರಾಣಶಕ್ತಿ. ಅದು ಅನ್ನಮಯ, ಪ್ರಾಣಮಯ, ಮನೋಮಯ. ಪ್ರಾಣಿಗಳಲ್ಲೇ ಈ ಹಸು ಮತ್ತು ಆನೆ, ಹಸು ವಿಶೇಷವಾಗಿ ಮತ್ತು ನಾಯಿ, ಈ ಮೂರು ಪ್ರಾಣಿ ಏನಿದಾವಲ್ಲ, ನಾಯಿ, ಹಸು ಮತ್ತು ಆನೆ, ಇವುಗಳಿಗೆ ಮನಸ್ಸು ಸ್ವಲ್ಪ ಹೆಚ್ಚು ವಿಕಾಸ ಆಗಿದೆ. ಆನೆಯು ಅಷ್ಟೇ, ಆನೆಗೆ ತರಬೇತಿ ಕೊಡ್ಬೋದು. ಆನೆಗೆ ತರಬೇತಿ ಕೊಟ್ಟು ಅದ್ರ ಕಡೆಯಿಂದ ಈಗ ಈ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ನೀವು ನೋಡ್ತೀರ, ಆಶೀರ್ವಾದ ಮಾಡಂದ್ರೆ ಸೊಂಡ್ಲಾಡ್ಸುತ್ತಲ್ಲ, ಹಣ್ಣು ಇಸ್ಕೊಳ್ಳುತ್ತೆ, ಆಮೇಲೆ ಕಾಣಿಕೆ ಇಸ್ಕೊಳ್ಳುತ್ತೆ, ಎಲ್ಲ ಮಾಡುತ್ತೆ. ಮತ್ತೆ ಇಸ್ಕೊಂಡು ಅದನ್ನ ಮೇಲಕ್ಕೆ ತಗೊಂಡೋಗುತ್ತೆ, ಮಾಲೀಕನಿಗೆ ಕೊಡುತ್ತೆ, ಮಾವುತನಿಗೆ. ಅಂದ್ರೆ ಅವಕ್ಕೆ ಮನಸ್ಸು ವಿಕಾಸ ಆಗಿದೆ. ಪ್ರಾಣಮಯ ಕೋಶದಲ್ಲಿ ಇದಾವ ಅವು, ಆದ್ರೆ ಮನೋಮಯ ಕೋಶಕ್ಕೆ ಬಹಳ ಸಮೀಪ ಇದೆ, ಮನಸ್ಸು ವಿಕಾಸ ಆಗಿದೆ. ಇನ್ನು ಮನುಷ್ಯ ಅಂತೂ ಮನೋಮಯ ಕೋಶದಲ್ಲೇ ಇದ್ದಾನೆ. ಆದ್ರೆ ಮನುಷ್ಯರಲ್ಲೂ ಕೂಡ ಈ ಕೆಲವರು ಏನಿದಲ್ಲ, ಬುಡಕಟ್ಟು ಜನ, ಕಾಡು ಜನ, ಅವರ ಮನಸ್ಸು ಆ ಪ್ರಾಣಿ ದೆಸೆಗಿದೆ. ಆನೆಗಿಂತ ಹಸುಗಿಂತ ಕೆಲವು ಸಾರಿ ಅವರು ಮನಸ್ಸಿನಿಂದ ವೀಕ್ ಆಗಿರ್ತಾರ. ಜಗಳ ಆಡಕ್ ಶುರು ಮಾಡಿದ್ರೆ ಅದು ಕೊಲೆಲೆ ಮುಕ್ತಾಯ ಆಗೋದು. ಅಷ್ಟರ ಮಟ್ಟಿಗೆ ಅವರು ಬಹಳ ಅಂದ್ರೆ ಪ್ರಾಣಶಕ್ತಿಯಲ್ಲಿ ಬಹಳ ಕೆಲಸ ಮಾಡುತ್ತೆ, ಮನಸ್ಸು ವಿಕಾಸ ಆಗಿಲ್ಲ ಅಂತ ಹೇಳಿ ಅವ್ರನ್ನ ಪ್ರಾಣಮಯ ಕೋಶದಲ್ಲಿ ಸೇರಿಸೋದು ಮನೋಮಯ ಕೋಶದಲ್ಲಿ ಸೇರಿಸೋದು ಕಷ್ಟ ಆಗುತ್ತೆ. ಆದರೆ ಪ್ರಾಣಶಕ್ತಿಗಿಂತ ವಿಕಾಸ ಹೊಂದಿದ್ದು ಮನೋಮಯ ಕೋಶ. ಗೊತ್ತಾಗ್ತಿದೆಯಲ್ಲ? ಅನ್ನಮಯ ಕೋಶದಲ್ಲಿ ಎಲ್ಲ ಸಸ್ಯಗಳು ಬರ್ತವೆ, ಅವಕ್ಕೂ ಕೂಡ ಮನಸ್ಸಿದೆ ಅಂತ ಹೇಳ್ತಾರೆ, ಆದ್ರೆ ವಿಕಸಿತವಾದ ಮನಸ್ಸಲ್ಲ. ಅದರಲ್ಲೂ ವಿಶೇಷವಾಗಿ ತೆಂಗಿನ ಗಿಡ ಇದೆಯಲ್ಲ, ತೆಂಗಿನ ಗಿಡಕ್ಕೆ ನೀವು ಆಗಾಗ ಮಾತಾಡಿಸ್ತಾ ಇದ್ರೆ, ಮುಟ್ತಾ ಇದ್ರೆ, ಆಮೇಲೆ ಅದಕ್ಕೆ ಪ್ರೀತಿ ಮಾಡಿದ್ರೆ ಅದು ಬಹಳ ಚೆನ್ನಾಗಿ ಫಸಲು ಕೊಡುತ್ತೆ ಅಂತ ಹೇಳ್ತಾರೆ. ಎಲ್ಲ ಗಿಡಗಳಿಗೂ ಆ ಪ್ರಯೋಗ ಮಾಡಿದ್ದಾರೆ ವಿಜ್ಞಾನಿಗಳು, ಋಷಿಗಳು ಪ್ರಯೋಗ ಮಾಡಿದ್ದಾರೆ. ಅವಕ್ಕೂ ಮನಸ್ಸಿದೆ, ಆದ್ರೆ ಅಲ್ಲಿ ಹೆಚ್ಚಾಗಿ ವಿಕಾಸ ಆಗಿರೋದು ಅನ್ನಮಯ ಕೋಶ. ಅಂದ್ರೆ ದೇಹ ಬಹಳ ದೊಡ್ಡದು, ಗಟ್ಟಿಯಾದ ದೇಹ, ಜೊತೆಗೆ ಬಹಳ ಅನ್ನವನ್ನು ಉತ್ಪಾದನೆ ಮಾಡ್ತಾವು. ಆದ್ರಿಂದ ಅನ್ನಮಯ ಕೋಶದಲ್ಲಿ ಇದ್ದಾವೆ. ನಮ್ಮ ಶರೀರದಲ್ಲಿ ಮೇಲಿನ ಸ್ಥೂಲ ಶರೀರ ಏನಿದೆಯಲ್ಲ, ಚರ್ಮ, ಮೂಳೆ, ಮಾಂಸ, ಹೊಟ್ಟೆ, ಇದೆಲ್ಲ ಅನ್ನಮಯ ಕೋಶದಲ್ಲಿದೆ. ಪ್ರಾಣಮಯ ಕೋಶ, ಪಂಚ ಪ್ರಾಣಗಳಿದಾವೆ ನಮ್ಮಲ್ಲಿ.
ಇನ್ನು ಮನೋಮಯ ಕೋಶ ಏನು ಅಂತಃಕರಣ ಚತುಷ್ಟಯ ಅಂತ ಬಂದ್ ಹೇಳಿದ್ರಲ್ಲ, ಮನ, ಬುದ್ಧಿ, ಚಿತ್ತ, ಅಹಂಕಾರ ಅಂತ ಏನಿದಾವಲ್ಲ, ಇವೆಲ್ಲ ಮನೋಮಯ ಕೋಶದಲ್ಲಿ ಅಥವಾ ಮನೋಮಯ ಕೋಶದಲ್ಲಿ ಬರುತ್ತೆ. ಬುದ್ಧಿ ವಿಜ್ಞಾನಮಯ ಕೋಶಕ್ಕೆ ಬಂದ್ಬಿಡುತ್ತೆ. ಮುಂದೆ ಅನ್ನಮಯ, ಪ್ರಾಣಮಯ, ಮನೋಮಯ ಆದ್ಮೇಲೆ ವಿಜ್ಞಾನಮಯ. ವಿಜ್ಞಾನಮಯ ಈ ಇಡೀ ಜಗತ್ತು ಇವಾಗ ವಿಜ್ಞಾನಮಯ ಕೋಶದಲ್ಲಿದೆ, ಗೊತ್ತಾಯ್ತಲ್ವಾ? ಇಡೀ ಜಗತ್ತು ಅಂದ್ರೆ ಇವಾಗ ಎಲ್ಲರಿಗೂ ಚಿಂತನೆ ಏನಿರೋದು ಅಂದ್ರೆ ದೇಹದ ಪೋಷಣೆ ಮಾಡಬೇಕು, ಸುಖವಾಗಿ ಬದುಕಬೇಕು, ಆಮೇಲೆ ನಾನು, ನನ್ನವರು, ನನ್ನಿಂದ, ಇದು ವಿಜ್ಞಾನದ ಲಕ್ಷಣ. ಇದೆಲ್ಲ ಭೋಗ ಭೂಮಿ ಆಗಿದೆ ಈಗ, ಇಡೀ ಜಗತ್ತೇ ಭೋಗ ಭೂಮಿ ಆಗಿದೆ. ಇದ್ರ ನಡುವೆನೂ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಒಬ್ಬೊಬ್ರು, ಇಬ್ಬಿಬ್ರು, ಐದೈದು ಜನ, ಹತ್ತತ್ತು ಜನ, 100 ಜನ ಸತ್ಸಂಗಗಳನ್ನು ಮಾಡಿಕೊಂಡು ಆನಂದಮಯ ಕೋಶದ ಕಡೆಗೆ ಪ್ರಯಾಣ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ನಾವಿವಾಗೆಲ್ಲ. ಆನಂದಮಯ ಕೋಶ, ಸುಖಮಯ ಕೋಶ ಅಲ್ಲ. ಸುಖ ಮನೋಮಯ ಕೋಶದಲ್ಲೇ ಬಂದ್ಬಿಡುತ್ತೆ. ಸುಖ ಮತ್ತು ದುಃಖ ಏನಿದಾವಲ್ಲ, ದ್ವಂದ್ವಾತ್ಮಕವಾದಂಥದ್ದು ಎರಡು ಏನಿದೆ ಅದೆಲ್ಲ ಮನೋಮಯ ಕೋಶದಲ್ಲಿ ಬರ್ತದೆ. ವಿಜ್ಞಾನಮಯ ಕೋಶದಲ್ಲಿ ಬುದ್ಧಿ ಬಹಳ ಜೋರಾಗಿ ವಿಕಾಸ ಆಗುತ್ತೆ. ಆದರೆ ಮುಂದಿಂದು ವಿಜ್ಞಾನಮಯ ಕೋಶ ಆದ ಕೂಡಲೇ ಆನಂದಮಯ ಕೋಶ ಇದೇ ಕೊನೆಯದು. ಇಲ್ಲಿ ಆತ್ಮದರ್ಶನ ಆಗಬೇಕು. ಇಡೀ ಜಗತ್ತು ಇನ್ನು ಕೆಲವೇ ವರ್ಷಗಳಲ್ಲಿ ಆನಂದಮಯ ಕೋಶ ಪ್ರವೇಶ ಮಾಡಲೇಬೇಕು. ಮಾಡದೆ ಹೋದರೆ ಮೂರನೇ ಮಹಾಯುದ್ಧ ಏನಾದರೂ ಆಯ್ತು ಅಂದ್ರೆ ಇಡೀ ಜಗತ್ತು ಉಳಿಯಲ್ಲ. ಅಂದ್ರೆ ಅಹಂಕಾರಕ್ಕೆ ಬಿದ್ದರೆ ಜಗತ್ತು, ದೇಶ ದೇಶಗಳ ಅಹಂಕಾರಕ್ಕೆ ಬಿದ್ದರೆ ಜಗತ್ತು ಉಳಿಯಲ್ಲ. ಯಾಕಂದ್ರೆ ಸುಮಾರು ಒಂದು 20-25 ದೇಶಗಳ ಹತ್ರ ಪರಮಾಣು ಬಾಂಬ್ ಇದೆ, ಆಟಮ್ ಬಾಂಬ್, ಹೈಡ್ರೋಜನ್ ಬಾಂಬ್ ಇದೆ, ಯಾರೂ ಉಳಿಯಲ್ಲ ಅಂತ ಸ್ಥಿತಿ ಬಂದ್ಬಿಡುತ್ತೆ. ಆದರೆ ಪ್ರಕೃತಿ ಮತ್ತು ಪರಮಾತ್ಮ ಅಂತಹ ಸ್ಥಿತಿಗೆ ತರೋದಕ್ಕೆ ಇಷ್ಟಪಡ್ಲಿಕ್ಕಿಲ್ಲ ಈ ಭೂಮಿಯನ್ನ. ಇನ್ನೂ ಕೆಲವು ಲಕ್ಷ ವರ್ಷಗಳು ಈ ಭೂಮಿ ಬದುಕಬೇಕಾಗಿದೆ, ಬಾಳ್ಬೇಕಾಗಿದೆ. ಇನ್ನೂ ಆತ್ಮಗಳು, ವಿಕಸಿತ ಆತ್ಮಗಳು ಆನಂದದ ಕಡೆಗೆ ಹೋಗ್ಬೇಕಾಗಿದೆ. ಆ ದೃಷ್ಟಿಯಿಂದ ವಿಶ್ವಸಂಸ್ಥೆ ಕಟ್ಟಲ್ಪಟ್ಟಿದೆ, ವಿಶ್ವಸಂಸ್ಥೆ ನಿರ್ಮಾಣ ಆಗಿದೆ. ಅಲ್ಲಲ್ಲಿ ಅಲ್ಲಲ್ಲಿ ರಾಜಕಾರಣಿಗಳು ಒಳ್ಳೊಳ್ಳೆ ವಿಚಾರ ಮಾಡ್ತಾ ಇದ್ದಾರೆ. ಅಂದ್ರೆ ಈಗೇನು ಪರಿಸರ ಕೆಟ್ಟಿದೆಯಲ್ಲ, ಅದನ್ನು ಸರಿಪಡಿಸ್ಬೇಕು. ಝೀರೋ ಕಾರ್ಬನ್ ಅನ್ನೋ ಐಡಿಯಾ ಕೊಟ್ಟಿದ್ದಾರೆ ಮೋದಿಯವರು. 2070 ಹೊತ್ತಿಗೆ ನಮ್ಮ ದೇಶದಲ್ಲಿ ಝೀರೋ ಕಾರ್ಬನ್ ಇರಬೇಕು, ಅಂದ್ರೆ ಎಲ್ಲವೂ ಎಲೆಕ್ಟ್ರಿಫಿಕೇಶನ್ ಆಗಬೇಕು.
ಗಾಡಿಗಳೆಲ್ಲವೂ ಎಲೆಕ್ಟ್ರಿಫಿಕೇಶನ್ ಆಗಬೇಕು, ಸುಡೋದು ಅನ್ನೋದಿಲ್ಲ. ಮನೆಯಲ್ಲಿ ಅಡಿಗೆ ಕೂಡ ಅಷ್ಟೇ, ಅದು ಕೂಡ ವಿದ್ಯುತ್ತಿಂದನೇ ಆಗಬೇಕು. ಅಂತಹ ಮಷಿನ್ಗಳನ್ನ ಕಂಡುಹಿಡಿತಾರೆ. ಇನ್ನು ವಾಹನಗಳಿಗೆ ಹೈಡ್ರೋಜನ್ ಫ್ಯೂಯಲ್ ಕಂಡುಹಿಡಿದ್ರಂದ್ರೆ ಅದ್ಭುತವಾದ ವಿಕಾಸ ಆಗುತ್ತೆ ಅದು. ಜೊತೆಗೆ ಪರಿಸರ, ಈಗ ಏನು ಹೊಗೆಯಿಂದ ಪರಿಸರ ನಾಶ ಆಗ್ತಿದೆಯಲ್ಲ, ಇದೆಲ್ಲ ನಿಂತು ಹೋಗುತ್ತೆ. ನಾವು ಇದನ್ನ ನಿಲ್ಸಿದ್ರೆ, ಈ ಪರಿಸರ ನಾಶ ಆಗೋದನ್ನ ನಿಲ್ಸಿದ್ರೆ ಒಂದು 6 ತಿಂಗಳಲ್ಲಿ, ವರ್ಷದಲ್ಲಿ ಸಂಪೂರ್ಣ ಭೂಮಿ ಸುಧಾರಣೆ ಆಗ್ಬಿಡುತ್ತೆ. ಅದು ಓಝೋನ್ ಮತ್ತು ಆಕ್ಸಿಜನ್ ಪ್ರಮಾಣ ಗಾಳಿಯಲ್ಲಿ ಜಾಸ್ತಿ ಆಗುತ್ತೆ. ಸುಡ್ತಾ ಇದ್ರೆ, ಹೊಗೆ ಇದ್ರೆ, ಆಮೇಲೆ ಆ ಕಾರ್ಬನ್ ಬಿಡ್ತಾ ಇದ್ರೆ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗುತ್ತೆ, ಆಮ್ಲಜನಕ ಕಡಿಮೆ ಆಗುತ್ತೆ. ಆವಾಗ ನಿಮ್ಗೆ ಆನಂದ ಸಿಕ್ಕಲ್ಲ. ಅದಕ್ಕೆ ಇಲ್ಲಿ ಯಾಕೆ ನೀವು ವಾಕಿಂಗ್ ಹೋಗೋದ್ರಲ್ಲಿ ಆನಂದವಾಗಿರ್ತೀರಾ, ಇಲ್ಲಿ ಬೆಳಿಗ್ಗೆ ಬೇಗ ಇದ್ರೂ ಆನಂದವಾಗಿರ್ತೀರಾ, ಇದೇ ಆನಂದ ನಿಮಗೆ ನಿಮ್ಮೂರಲ್ಲಿ ಸಿಕ್ಕಲ್ಲ, ಬೆಂಗಳೂರಲ್ಲಿ ಸಿಕ್ಕಲ್ಲ, ಮೆಡ್ರಾಸಲ್ಲಿ, ಕಲ್ಕತ್ತಾದಲ್ಲಿ, ಚೆನ್ನೈನಲ್ಲಿ, ಹೈದರಾಬಾದಲ್ಲಿ, ಡೆಲ್ಲಿನಲ್ಲಿ ಇವು ಸಿಗಲ್ಲ. ಯಾಕೆಂದ್ರೆ ಅಲ್ಲಿ ವಿಪರೀತ ಆಮ್ಲ, ಕಾರ್ಬನ್ ಡೈಆಕ್ಸೈಡ್ ಇದೆ, ವಿಪರೀತ ಇಂಗಾಲಾಮ್ಲ ಇದೆ. ಆದ್ರಿಂದ ಅಲ್ಲಿ ಜನರಿಗೆ ಸುಖ ಅನ್ನೋದು ಸಿಗಲ್ಲ, ಶ್ವಾಸಕೋಶದ ಕಾಯಿಲೆಗಳು ಜಾಸ್ತಿ ಆಗ್ತವೆ. ಇಡೀ ಜಗತ್ತು ಈ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾ ಇದೆ ಇವಾಗ. ಆದ್ರೆ ಭಾರತೀಯರಷ್ಟು ಬೇರೆ ದೇಶಗಳು ಗಮನ ಕೊಡ್ತಾ ಇಲ್ಲ. ಚೀನಾ ಆಗ್ಲಿ, ಅಮೆರಿಕ ಆಗ್ಲಿ, ಅಲ್ಲಿ ಸ್ವಲ್ಪ ಈ ಮುಖಂಡರುಗಳೇನಿದ್ದಾರೆ, ಭಕ್ತಿ ಪ್ರೇರಿತವಾದ ಮುಖಂಡರುಗಳಿಲ್ಲ ಅಲ್ಲಿ, ಅಮೆರಿಕಾದಲ್ಲಿ, ಚೀನಾದಲ್ಲಿ. ಈಗಂತೂ ಟ್ರಂಪ್ ಹೆಂಗಾಡ್ತಿದ್ದಾನೆ ನಿಮ್ಗೆಲ್ಲ ಗೊತ್ತಿದೆ. ಆಮೇಲೆ ಚೀನಾ ದೇಶದಲ್ಲೂ ಅಷ್ಟೇ, ಕಮ್ಯುನಿಸಮ್ ಇರೋದ್ರಿಂದ ಅಲ್ಲಿ ಭಕ್ತಿ ಅನ್ನುವಂಥದ್ದು ಬರೋದಿಲ್ಲ, ತುಂಬಾ ಕಷ್ಟ. ಆದ್ರೆ ಇಲ್ಲಿ ನಮ್ಮ ದೇಶದಲ್ಲಿ 2047ರೊಳಗಾಗಿ ನಮ್ದು ವಿಕಸಿತ ಭಾರತ ಆಗಬೇಕು. ಜೊತೆಗೆ ಬಹಳ ಜನರ ಆಸೆ, ಅದನ್ನ ಹೊಡೆದು ಹೇಳ್ತಾ ಇಲ್ಲ ರಾಜಕಾರಣಿಗಳು, ವಿಶ್ವಗುರು ಆಗ್ಬೇಕು. ಇವತ್ತು ಅಮೆರಿಕ ಯಾವ ಸ್ಥಾನ ಪಡ್ಕೊಂಡಿದೆಯೋ, ಅಮೆರಿಕ ಹಿರಿಯಣ್ಣ ಅಂತ ಅನ್ನಿಸ್ಕೊಂಡಿದೆ, ಗುರು ಅಂತ ಅನ್ನಿಸ್ಕೊಂಡಿಲ್ಲ, ಹಿರಿಯಣ್ಣ ಅನ್ನಿಸ್ಕೊಂಡಿದೆ ಅಷ್ಟೇ. ಆದ್ರೆ ಅವರು ಈ ಸಮಸ್ಯೆಗಳನ್ನು ಪರಿಹಾರ ಮಾಡುವಾಗ ಮೊದಲು ಭಯೋತ್ಪಾದಕರನ್ನ ಅವರೇ ಬೆಳೆಸ್ತಾರೆ. ಒಸಾಮಾ ಬಿನ್ ಲಾಡೆನ್ ಬೆಳೆಸಿದ್ದು ಅವರೇನೆ, ಮೊದಲು ಸದ್ದಾಮ್ ಹುಸೇನ್ಗೆ ಪ್ರೋತ್ಸಾಹ ಕೊಟ್ಟವರು ಅವರೇನೆ. ಈಗ ಇರಾನ್ ವಿರುದ್ಧ ಯುದ್ಧ ಮಾಡ್ತೀವಿ ಅಂತಿದಾರಲ್ಲ, ಮೊದಲು ಇರಾನ್ ಅಲ್ಲಿ ರಾಜಕೀಯ ವ್ಯವಸ್ಥೆ ಕೆಡಿಸಿದ್ದು ಅವರೇನೆ. ಅಂದ್ರೆ ಇದು ಭಕ್ತಿ ಇಲ್ಲದ ದೇಶಗಳಿಗೆ ಹಿರಿತನ ಸಿಕ್ಕರೆ ಏನಾಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆದರೆ ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತ ದೇಶ ಲೀಡರ್ಶಿಪ್ ತಗೊಳತ್ತೆ, ತಗೊಳ್ಳೇಬೇಕು. ಆವಾಗ ಏನೇ ಸಮಸ್ಯೆಗಳು ಬಂದರೂ ಕೂಡ ಮಾತುಕತೆಯ ಮೂಲಕ, ಪ್ರೀತಿಯ ಮೂಲಕ, ಜೊತೆಗೆ ತತ್ವಜ್ಞಾನದ ಮೂಲಕ, ಧ್ಯಾನಕ್ಕೆ ಕೂತ್ಕೊಳ್ಳೋದ್ರ ಮೂಲಕ. ಸುಮ್ಮನೆ ಕೂತ್ಕೊಳ್ಳಿ, ಶಾಂತವಾಗಿ ಕೂತ್ಕೊಳ್ಳಿ. ನೀವು ಧ್ಯಾನ ಮಾಡ್ತೀವಿ ಅಂತ ಟೆನ್ಷನ್ಗೆ ಒಳಗಾಗ್ಬೇಡಿ. ನಿಮ್ಗೆ ಅದೇ ಹೇಳ್ತಿರ್ತೀನಿ ನಾನು, ನಿದ್ದೆ ಬರಲ್ಲ ಅಂದ್ರೆ ಚಿಂತೆ ಮಾಡಬೇಡಿ, ಎದ್ದು ಕೂತ್ಕೊಳ್ಳಿ, ಅಥವಾ ಬಾಗಿಲಿಂದ ಹೊರಗಡೆ ಬಂದು ಕೂತ್ಕೊಳ್ಳಿ. ಅಲ್ಲಿ ರೂಮಲ್ಲಿ ಗಾಳಿ ಸಾಕಾಗ್ಲಿ ಸಾಕಾಗತ್ತೆ, ಕಿಟಕಿ ತಕ್ಕೊಂಬಿಡಿ. ಯಾವಾಗ್ಲೂ ಕಿಟಕಿ ತೆಗ್ದಿದ್ದಿರ್ಲಿ, ಇನ್ಮೇಲೆ ಚಳಿ ಆಗಲ್ಲ. ಅಲ್ಲಿ ಆಕ್ಸಿಜನ್ ಬಂತು ಅಂತಂದ್ರೆ ನೀವು ಉಸಿರಾಟ ಪ್ರಾರಂಭ ಮಾಡಿ. ಕೇವಲ 10 ನಿಮಿಷದ ಉಸಿರಾಟ, 20 ನಿಮಿಷದ ಉಸಿರಾಟ, ನೀವು ಹೆಂಗ್ ಕೂತ್ಕೊಂತೀರೋ ಕೂತ್ಕೊಳ್ಳಿ. ಆಮೇಲೆ ಎಷ್ಟು ಸರಳವಾಗಿ ಉಸಿರಾಟ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿ. ಕುಂಭಕ ಎಷ್ಟು ಮಾಡೋಕ್ಕಾಗುತ್ತೋ 5 ಸೆಕೆಂಡ್ ಮಾಡಿ, 10 ಸೆಕೆಂಡ್ ಮಾಡಿ, 15 ಸೆಕೆಂಡ್ ಮಾಡಿ, ಮತ್ತೆ ಮತ್ತೆ ಬಿಡಿ, ಮತ್ತೆ ಕುಂಭಕ ಮಾಡಿ. ಹೀಗೆ ಮಾಡೋದ್ರಿಂದ ಅದ್ಭುತವಾದಂಥ ಆನಂದದ ಅನುಭೂತಿ, ಅಥವಾ ನಿಮಗೆ ಚಿಂತೆ ಇರೋದು ನಿಶ್ಚಿಂತ ಆಗ್ತಾ ಇರ್ತಕ್ಕಂಥದ್ದು, ಆ ಪುಕ್ಕಲ ಸ್ವಭಾವ ಇದ್ರೆ ಧೈರ್ಯ ಬರ್ತಕ್ಕಂಥದ್ದು, ಇದೆಲ್ಲ ನಿಮ್ಗೆ ಅರ್ಥ ಆಗ್ತಾ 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 ಬರುತ್ತೆ. ಇದು ಆನಂದಮಯ ಕೋಶದ ಪ್ರವೇಶ. ಆನಂದಮಯ ಕೋಶ ಅಂದ್ರೆ ಅದು ಆತ್ಮಕ್ಕೆ ಸಂಬಂಧಪಟ್ಟಿದ್ದು ಸಂಪೂರ್ಣವಾಗಿ. ಅನ್ನಮಯ ಕೋಶ ಸ್ಥೂಲ ಶರೀರ, ಪ್ರಾಣಮಯ ಕೋಶ ಸೂಕ್ಷ್ಮ ಶರೀರ, ಮನೋಮಯ ಕೋಶ ಆ ಸೂಕ್ಷ್ಮ ಶರೀರದಲ್ಲೇ ಒಂದು ಭಾಗ ಮನಸ್ಸು, ವಿಜ್ಞಾನಮಯ ಕೋಶ ಬುದ್ಧಿ ಸಂಬಂಧಪಟ್ಟಿದ್ದು, ಕೊನೆಗೆ ಆನಂದಮಯ ಕೋಶ ಅದು ಆತ್ಮಕ್ಕೆ ಸಂಬಂಧಪಟ್ಟಂತಹದ್ದು. ಅದನ್ನ ಸಾಧಿಸೋದೇ ನಮ್ಮ ನಿಮ್ಮೆಲ್ಲರ ಗುರಿ ಆಗ್ಬೇಕು. ಇಲ್ಲದೇ ಇದ್ರೆ ಈ ಜಗತ್ತನ್ನು ಸರಿಪಡಿಸ್ತೀವಿ ಅಂತ ನೀವು ಹೋದ್ರೆ, ನಿಮ್ಮ ಮನೇನೋ ಮಠನೋ ಮಹಾಮನೇನೋ ಅಥವಾ ಗುಡಿಸ್ಲೋ ಏನಾದ್ರೂ ಇರ್ಲಿ, ಅಥವಾ ದೇಶನೋ ಹೊರಗಡೆಯಿಂದ ಸರಿಪಡಿಸ್ತೀವಿ ಅಂತ ಹೋದ್ರೆ ಎಂದೂ ಅದು ಸರಿ ಆಗಲ್ಲ. ಒಳಗಡೆಯಿಂದ ಸರಿಪಡಿಸ್ಕೊಂತ ಬರೋಣ, ನಮ್ಮನ್ನು ನಾವು ಪರಿವರ್ತಿಸ್ಕೊಳ್ತಾ ಬರೋಣ, ನಮ್ಮ ಮನಸ್ಸನ್ನು ನಾವು ಶಾಂತಗೊಳಿಸ್ಕೊಂತ ಬರೋಣ, ನಮ್ಮ ಬುದ್ಧಿಯನ್ನು ನಾವು ಚುರುಕು ಮಾಡ್ಕೊಂತ ಬರೋಣ, ಜಗತ್ತನ್ನು ಬದಲಾಯಿಸ್ಬೋದು. ಈ ಜಗತ್ತಿನಲ್ಲಿ ಬದಲಾವಣೆ ನಡೆದಿರೋದು ಸಂತರಿಂದ, ಮಹಾತ್ಮರಿಂದ, ಶರಣರಿಂದ ಹೊರತು ಅಲೆಕ್ಸಾಂಡರ್ನಿಂದ, ಅಶೋಕ್ನಿಂದ, ಅಥವಾ ಏನು ಇನ್ನು ದೊಡ್ಡ ದೊಡ್ಡ ಯುದ್ಧ ಮಾಡಿದ ರಾಜರುಗಳಿದಾರಲ್ಲ ಅಥವಾ ಸರ್ವಾಧಿಕಾರಿಗಳಿದಾರಲ್ಲ, ಅವರಿಂದ ಜಗತ್ ಬದಲಾವಣೆ ಆಗಲ್ಲ. ಸುಮ್ಮನೆ ಭಯಕ್ಕೋಸ್ಕರ ಸುಮ್ಮನೆ ಇರುತ್ತೆ ಅವ್ರು ಬದುಕಿದ್ದಾಗ ಅವ್ರ ದೇಶ. ಆದ್ರೆ ಗಾಂಧೀಜಿ ತರ ಅವರು ಶಾಶ್ವತವಾಗಿ ಪರಿಣಾಮ ಮಾಡ್ಲಿಕ್ಕಾಗಲ್ಲ, ಪ್ರಭಾವ ಬೀರ್ಲಿಕ್ಕಾಗಲ್ಲ. ಬುದ್ಧನ ಹಾಗೆ, ಬಸವಣ್ಣವರ ಹಾಗೆ ಅವರು ಪ್ರಭಾವ ಬೀರ್ಲಿಕ್ಕಾಗಲ್ಲ. ಇವರೆಲ್ಲ ಯಾಕೆ ಅಮರರಾಗಿದ್ದಾರೆ ಅಂದ್ರೆ ಅವರಲ್ಲಿ ಆತ್ಮಜಾಗೃತಿ ಇತ್ತು, ಆನಂದಮಯ ಕೋಶವನ್ನ ಮುಟ್ಟಿದ್ರು ಅವರೆಲ್ಲ. ಆ ಕಾರಣಕ್ಕಾಗಿ ಅವರು ಇದನ್ನು ಮಾಡಿದ್ರು ಅಂತ, ಇಂಥ ಸಾಧನೆ ಮಾಡಿದ್ರು. ಅಂದ್ರೆ ಒಂದು ಕಡೆ ಶಂಕರಾಚಾರ್ಯರು ಬಹಿರಂಗದ ವಸ್ತುಗಳೆಲ್ಲ ನಾನಲ್ಲ ನಾನಲ್ಲ ಅಂತ ಹೇಳ್ಕೊಂಡು ಬಂದ್ರೆ, ಈ ನಮ್ಮ ಉಪನಿಷತ್ತು ಋಷಿಗಳು ನಮ್ಮನ್ನ ಬಹಿರಂಗದಿಂದ ಅಂತರಂಗದ ಕಡೆ ಕರ್ಕೊಂಡು ಹೋಗ್ತಾರೆ. ಶರಣರು ಕೂಡ ಅಷ್ಟೇನೆ, ಬಹಿರಂಗದಿಂದ ಅಂತರಂಗದ ಕಡೆ ನಮ್ಮನ್ನು ಪ್ರಯಾಣ ಮಾಡ್ಲಿಕ್ಕೆ ಹಚ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.